ನೀವು ಮಾಡುವಂಥ ಅಡುಗೆ ಕೃಷ್ಣ ಸರ್ಗೆ ಯಾವುದು ಇಷ್ಟ, ಯಾವುದನ್ನು ನಿಮ್ಮ ಹತ್ರ ಹೇಳಿ ಹೇಳಿ ಮತ್ತೆ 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 ಮಾಡಿಸ್ಕೊಂಡು ತಿಂತಾರೆ ಅಂತ ಹೇಳಿ ತುಂಬ ಇಷ್ಟಪಡುವಂಥ ಅಡುಗೆ ಯಾವುದು ಅಂತ ನಿಮ್ಮ ಕೈ ರುಚಿ?
ಇವಾಗ ಮರ್ತೇ ಹೋಗಿದೆ ನನಗೆ, ಯಾಕಂದರೆ ಸಿಕ್ಸ್ ಮಂತ್ಸಿಂದ ಡಯಟ್ ಮಾಡ್ತಾ ಇದ್ದಾರೆ, ಅಥವಾ ಕ್ಯಾರೆಕ್ಟರಿಗೆ ರೆಡಿ ಆಗ್ತಿದ್ದಾರೆ. ಸೊ ಅವ್ರು ತುಂಬ ಬೇಸಿಕ್ ಫುಡ್, ಈ ಬಾಯ್ಲ್ಡ್ ಬೀನ್ಸ್, ಫಿಶ್, ಚಿಕನ್ ಆ ಥರ ಏನೋ ಡಯಟಲ್ಲಿದ್ದಾರೆ. ಬಟ್ ಜನರಲಿ ಅವ್ರಿಗೆ ಬಿಸಿಬೇಳೆಬಾತ್, ಮಿಲೆಟ್ಸಲ್ಲಿ ಬಿಸಿಬೇಳೆಬಾತ್ ಮಾಡ್ತೀನಿ, ಅದಿಷ್ಟ. ನಾಟಿ ಕೋಳಿ ಸಾಂಬಾರು, ಆ ಥರ ಎಲ್ಲ ಕೆಲವು ಸೆಲೆಕ್ಟಿವ್ ಫುಡ್ಸ್ ಇಷ್ಟ.
ಓಕೆ, ಆ ಚಂದ್ರು ಅವರ ಗಾಡ್ ಫಾದರ್ ಸಿನಿಮಾದಲ್ಲಿ ಆಲ್ರೆಡಿ ಶೂಟಿಂಗ್ ಶುರುವಾಗಿದೆ ಅಂತ ಕೇಳ್ಪಟ್ವಿ. ಸರೇ ಹೇಳ್ತಿದ್ರು ಮೊನ್ನೆ ಚಂದ್ರು ಸರ್. ಸೊ ಅವ್ರು ಕಂಪ್ಲೀಟ್ ಆ ಕಡೆ ಬ್ಯುಸಿ ಇದ್ದಾರೆ. ಸೊ ಈ ಗಾಡ್ ಫಾದರ್ ಬಗ್ಗೆ ಏನಾದ್ರು ಹೇಳಿದಾರೆ ನಿಮ್ಮ ಹತ್ರ ಆ ಸಿನಿಮಾದ ಬಗ್ಗೆ ಅಂತ ಹೇಳಿ?
ಫಾದರ್ ಅಂತ ಟೈಟಲ್, ಫಾದರ್ ಹಾಂ ಇಲ್ಲ, ಅಂದರೆ ಅಲ್ಲ, ಕತೆ ಕೇಳಿದ್ದೀನಿ ನಾನು.
ಫಾದರ್
ಕತೆ ನನಗೆ ತುಂಬ ಇಷ್ಟವಾದಂತಹ ಕತೆ, ತುಂಬ ಬ್ಯೂಟಿಫುಲ್ ಆಗಿದೆ ಅನ್ನಿಸ್ತು. ಆ್ಯಂಡ್ ಕೃಷ್ಣ ಅವ್ರಿಗೂ ತುಂಬ ಇಷ್ಟ ಆಗಿರುವಂತಹ ಕತೆ. ಸೊ ಹಾಗಾಗಿ ಅಂದರೆ ಕತೆ ಅಂದರೆ ಆ್ಯಸ್ ಎ ಕತೆ ನೋಡಿದಾಗ ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ಅಂದರೆ ಇಬ್ಬರು ಕಲೆಕ್ಟಿವ್ ಆಗಿ ಡಿಸೈಡ್ ಮಾಡಿರೋದು ಅದನ್ನ.
ಓಕೆ, ನೀವಿಬ್ಬರಲ್ಲಿ ಯಾರಿಗೆ ಜಾಸ್ತಿ ಕೋಪ ಬರೋದು, ಯಾರು ಬೇಗ ಸೈಲೆಂಟ್ ಆಗಿಬಿಡ್ತಾರೆ, ಯಾರು ಬೇಗ ಎಲ್ಲ ಕ್ಷಮೆಗೆ ಸಾರಿ ಅಂತ ಕೇಳೋದು ಯಾರು ಅಂತ ಇಬ್ಬರಲ್ಲಿ?
ಸಾರಿ ಕೇಳಲ್ಲ, ನಾನು ತುಂಬ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಕೃಷ್ಣ ಅವ್ರಿಗೂ ಬರುತ್ತೆ, ನನಗೆ ಸಮ್ಟೈಮ್ಸ್ ಬರುತ್ತೆ, ಬಟ್ ಕಮ್ಮಿ, ಜಗಳ ಕಮ್ಮಿ ಸ್ವಲ್ಪ.
ಜಾಸ್ತಿ ಕೋಪ ಬರೋದು, ಮುನ್ಸ್ಕೊಳ್ಳೋದು?
ಕೃಷ್ಣನೇ ಇರ್ಬೋದು, ಗೊತ್ತಿಲ್ಲ, ಇರ್ಬೋದು.
ಹೌದಾ? ಇರಬಹುದು. ಓಕೆ, ಜಾಸ್ತಿ ಮೊಬೈಲ್ ಯೂಸ್ ಮಾಡೋದು, ಇನ್ನು ಯಾವ ಎನಿ ಟೈಮ್ ಸೋಷಿಯಲ್ ಮೀಡಿಯಾದಲ್ಲಿ ಇರೋದು ನೀವಾ ಅವರಾ ಅಂತ ಹೇಳಿ?
ಸೋಷಿಯಲ್ ಮೀಡಿಯಾ ಇಲ್ಲ, ಫೋನಲ್ಲಿ ಬೇರೆ ಏನೇನಾದರೂ ನೋಡ್ತಾ ಇರ್ತಾರೆ. ಕೃಷ್ಣ ಜಾಸ್ತಿ ಯೂಸ್ ಮಾಡ್ತಾರೆ ಅನ್ಸುತ್ತೆ ಫೋನು.
ಓಕೆ
ನಾನು ಮಾಡ್ತೀನಿ, ಮಾಡಲ್ಲ ಅಂತಲ್ಲ, ಬಟ್ ಕೃಷ್ಣ ಜಾಸ್ತಿ ಫೋನ್ ಯೂಸ್ ಮಾಡ್ತಾರೆ.
ಓಕೆ, ನೀವು ಫ್ರೀ ಇದ್ದಾಗ ಏನೇನು ಮಾಡ್ತೀರಾ ಅಂತ ಹೇಳಿ, ಅಂದರೆ ಶೂಟಿಂಗ್ ಇಲ್ಲ ಮನೇಲೇ ಇದ್ದೀನಿ ಅಂತಂದಾಗ ಏನೇನು ಕೆಲಸಗಳು ಮಾಡ್ತೀರಾ ಅಂತ ಹೇಳಿ?
ನಾನು ತುಂಬ ಫ್ರೀ ಇದ್ದಾಗ ನನಗೆ ಆರಾಮಾಗಿ ಮನೇಲಿ ಊಟ ತಿಂಡಿ ಎಲ್ಲ ಆದಮೇಲೆ, ವರ್ಕೌಟ್ ಎಲ್ಲ ಆದಮೇಲೆ OTTಯಲ್ಲಿ ಕೂತ್ಕೊಂಡು ಸಿನಿಮಾ ನೋಡೋದು, ಸೀರೀಸ್ ನೋಡೋದು ತುಂಬ ಇಷ್ಟವಾದ ಕೆಲಸ.
ಓಕೆ
ಮನೇಲಿ ರೋಮಿಯೋ ಜೊತೆ ಆಟ ಆಡಿಕೊಂಡು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಕೃಷ್ಣ ಇದ್ದರೆ ಕೃಷ್ಣನ ಜೊತೆಗೆ ಕೂತ್ಕೊಂಡು ಏನಾದರೂ ಸೀರೀಸ್ ನೋಡೋದು, ಸಿನಿಮಾ ನೋಡೋದು, ಈ ರೀತಿ ಏನಾದ್ರು ಮಾಡ್ತೀನಿ.
ಓಕೆ ಓಕೆ.